Hi friends, welcome back to the my channel. So ಯಾರೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ರೊಟ್ಟಿ ಮಾಡುವ ಮತ್ತೊಂದು ವಿಧಾನವನ್ನು ತೋರಿಸಿದ್ದೀನಿ. ಸೊ ಈ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಆಗಲೇ ಒಂದು ವಿಧಾನ ತೋರಿಸಿದ್ದೆ. ಸೊ ಸುಲಭವಾಗಿ ಈಗ ಮತ್ತೊಂದು ವೀಡಿಯೋನ ತೋರಿಸೋಣ ಅಂತ ಬಂದಿದ್ದೀನಿ. ಸೊ ಇದು ಯಾರಿಗೆ ಬರೋದಿಲ್ಲ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ, ಸೊ ಅವರು ಸಹ ಸುಲಭವಾಗಿ ಮಾಡ್ಕೊಬೋದು. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಮೊದಲು ಇಲ್ಲಿ ಏನು ಮಾಡಿದ್ದೀನಿ, ಒಂದು ಮಿಕ್ಸಿ ಜಾರಿಗೆ ಅನ್ನ, ಸೊ ನಾನಿಲ್ಲಿ ತಿಂಡಿಗೆ ಮಾಡ್ತಿರೋದ್ರಿಂದ ಸೊ ರಾತ್ರಿ ಏನು ಅನ್ನ ಮಿಕ್ಕಿತ್ತು ಆ ಅನ್ನನ ಏನು ಮಾಡ್ತೀನಿ ನಾನು ಜಾರಿಗೆ ಹಾಕಿ ಅದನ್ನು ನುಣ್ಣಗೆ, ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಬೋದು. ಸೊ ಇಲ್ಲಾಂದ್ರೆ ಹಂಗೆ ಆಗುತ್ತೆ ಅಂತಂದರೆ ಇಲ್ಲಿ ಹಾಗೆ ಮಾಡ್ಬೋದು. ನಾನಿಲ್ಲಿ ನೀರು ಹಾಕಿಲ್ಲ, ಹಾಗೆ ಏನು ಮಾಡಿದ್ದೀನಿ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ರುಬ್ಕೊಂಡು ಅದನ್ನು ಏನು ಮಾಡ್ತೀನಿ, ಒಂದು ನಾವೇನು ಹಿಟ್ಟು ಕಲಿಸ್ತೀವಿ, ಸೊ ಆ ಹಿಟ್ಟು ಕಲಿಸುವಂತಹ ಒಂದು ಬಟ್ಲೆ ಏನಿದೆ ಪಾತ್ರೆ, ಆ ಪಾತ್ರೆಗೆ ಏನು ಮಾಡ್ತೀನಿ ಎಲ್ಲ ನೀಟಾಗೆ ಹಾಕ್ಕೊತೀನಿ. ಸೊ ನೀ ಅದನ್ನೆಲ್ಲ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು, ನಾವು ಒಂದೇ ಸರಿ ಹಾಕ್ಕೊಂಡಿಲ್ಲ. ಸೊ ಫಸ್ಟ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಕ್ಕೆ ಅಂತ ಹಂಗೆ ಬಿಟ್ಟಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇಲ್ಲಿ ಮೊದಲೇ ಹಾಕ್ಕೊತೀನಿ, ಇಲ್ಲಾಂದರೆ ಒಂದು ಕಡೆ ಬರುತ್ತೆ, ಒಂದು ಕಡೆ ಅದು ಉಪ್ಪು ಸೇರೋದಿಲ್ಲ. ಸೊ ಹಾಗಾಗಿ ಸ್ಟಾರ್ಟಿಂಗೆ ಹಾಕ್ಕೊಬೇಕು. ಸೊ ಇವಾಗ ಏನು ಮಾಡ್ತೀನಿ, ಅನ್ನನ ಮತ್ತು ರೋ ಇದನ್ನು ಏನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾವಿಲ್ಲಿ ಮೊದಲೇ ಮಿಕ್ಸ್ ಮಾಡಿಕೊಂಡ್ರೆ ನೀರು ಬೇಕಾ ಬೇಡವಾ ಅಂತ ಗೊತ್ತಾಗೋಗುತ್ತೆ. ಸೊ ನೀರು ಬೇಕು ಅಂತ ಅನ್ಸಿದ್ರೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಬಿಸಿನೀರು ತೊಗೊತೀನಿ, ತಣ್ಣೀರು ಯೂಸ್ ಮಾಡ್ತಾಯಿಲ್ಲ. ಸೊ ಬಿಸಿನೀರನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಬೇಕು. ಇಲ್ಲಿ ಹಿಟ್ಟು ಎಲ್ಲೂ ಹಂಗೆ ಒಂದು ಕಡೆ ಗಂಟು ಗಂಟು ಹಾಕಬಾರ್ದು. ಸೊ ಹಾಗಾಗಿ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟು ನಮಗೆ ಮುದ್ದೆ ರೀತಿ ಚಪಾತಿ ಹಿಟ್ಟಿನ ರೀತಿ ಬರಬೇಕು, ಬಟ್ ಇನ್ನೂ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಇಲ್ಲಿ ನೋಡಿ, ಈಗ ಆಲ್ರೆಡಿ ಎಲ್ಲ ಕಲಸಿಟ್ಟಾಗಿದೆ. ಸೊ ಈಗ ಈ ಹಿಟ್ಟನ್ನು ನಾನೇನು ಮಾಡ್ತೀನಿ, ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊತೀನಿ. ಸೊ ಇಲ್ಲಿ ನಾನು ತುಂಬ ದಪ್ಪ ಏನು ತೊಗೊಳ್ಳಲ್ಲ, ಸ್ವಲ್ಪ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ದಪ್ಪ ತೊಗೊತೀನಿ. ಫ್ರೆಂಡ್ಸ್, ಹಿಂಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಈ ವಿಧಾನದಲ್ಲಿ ಮಾಡೋದ್ರಿಂದ. ನಾನೇನು ಇವಾಗ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಚಪಾತಿ ಲಟ್ಟಿಸೋ ಮಣೆ ಮೇಲೆ ಮೈದಾ ಹಿಟ್ಟನ್ನ ಹಾಕೊಂಡು ಲಟ್ಟಿಸ್ತೀನಿ. ನಾನು ಅಕ್ಕಿ ಹಿಟ್ಟು ಬಳಸಿಲ್ಲ, ಸೊ ಮೈದಾ ಹಿಟ್ಟನ್ನ ಬಳಸಿದ್ದೀನಿ. ನೀವು ಬೇಕಂದವ್ರು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಕೈಯಲ್ಲೇ ತಟ್ಕೊತೀನಿ ಅನ್ನೋರು ತಟ್ಕೋಬೋದು. ಬಟ್ ನನಗಿಲ್ಲಿ ತಟ್ಟ ತಟ್ಲಿಕ್ಕೆ ಅಷ್ಟು ಇದಾಗಿ ಬರಲ್ಲ, ತಟ್ತೀನಿ ಬಟ್ ಅಷ್ಟು ನೀಟಾಗಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಚಪಾತಿ ಮಣೆ ಮೇಲೆ ಲಟ್ಟಿಸ್ಕೊತಿದ್ದೀನಿ ಲಟ್ಟಣಿಗೆಯಲ್ಲಿ. ಸೊ ಇದನ್ನು ನಿಧಾನಕ್ಕೆ ಲಟ್ಟಿಸ್ಬೇಕು, ತುಂಬ ಜೋರಾಗಿ ಅಮ್ಕಿ ಪ್ರೆಷರ್ ಹಾಕಿ ಮಾಡೋದ್ರಿಂದ ಹಿಟ್ಟೆಲ್ಲ ಏನಾಗೋಗುತ್ತೆ, ಇಲ್ಲ ಮಣೆಲೂ ಅಂಟ್ಕೊಳ್ಳುತ್ತೆ ಮತ್ತು ಲಟ್ಟಣಿಗೆಗೂ ಅಂಟ್ಕೊಳ್ಳುತ್ತೆ. ಸೊ ಮಧ್ಯೆ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ನಿಧಾನಕ್ಕೆ ಎಡ್ಜಸ್ ಎಲ್ಲ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಧಾನದಲ್ಲಿ ಮಾಡೋದ್ರಿಂದ ಸೊ ಯಾರು ಚಪಾತಿ ಸಾರಿ ರೊಟ್ಟಿ ಮಾಡ್ಲಿಕ್ಕೆ ಬರೋದಿಲ್ಲ ಅವರು ಸಹ ತುಂಬ ಈಸಿಯಾಗಿ ರೊಟ್ಟಿ ಮಾಡ್ಕೋಬೋದು. ಸೊ ಮನೆಯಲ್ಲಿ ಒಂದ್ಸಲಿ ಟ್ರೈ ಮಾಡಿ ಹೇಗಿದೆ ನನಗೆ ತಿಳಿಸಿ. ಸೊ ಇದು ನಾನೇನು ಮಾಡ್ತೀನಿ, ನಿಧಾನಕ್ಕೆ ಲಟ್ಟಿಸ್ಕೊತೀನಿ. ನೋಡ್ತಿದ್ದೀರಲ್ಲ ಎಷ್ಟು ಈಸಿಯಾಗಿ ಲಟ್ಟಿಸ್ಕೋಬೋದು ಅಂತ, ತುಂಬ ತೆಳುವಾಗಿ ಬರ್ತಿದೆ. ಸೊ ನೋಡಿ, ನೋಡಿ ಎಷ್ಟು ಎಲ್ಲೂ ತೆಗೆದ್ರೆ ಕೈ ಮೇಲೆ ಹಾಕ್ಕೊಂಡ್ರೆ ಅದು ಕಿತ್ತೋಗ್ತಾ ಇಲ್ಲ. ಸೊ ಇವಾಗ ಇದನ್ನ ಏನು ಮಾಡ್ತೀನಿ, ಕಾದಿರೋ ಹೆಂಚಿನ ಮೇಲೆ ನಾನು ಅದನ್ನು ಹಾಕ್ತೀನಿ. ಸೊ ಹಾಕಿ ಏನು ಮಾಡಬೇಕು, ಅದನ್ನು ಬೇಯಲಿಕ್ಕೆ ಬಿಡಬೇಕು. ಸೊ ಒಂದು ಸೈಡ್ ಒಂದು ನಿಮಿಷ ಬೇಯಬೇಕು. ಸೊ ಬೆಂದಾದಮೇಲೆ ನೋಡಿ ಸುತ್ತ ಹೊಗೆ ಬರ್ತಾ ಇದೆ. ಸೊ ಇಲ್ಲಿ ರೊಟ್ಟಿನೂ ಸಹ ಎರಡು ಕಡೆಯಿಂದ ಬೇಯಿಸ್ಕೋಬೇಕು. ಸೊ ಇವಾಗ ಏನಾಗಿದೆ, ಬೆಂದಿದೆ. ಇದನ್ನು ನಾನೇನು ಮಾಡ್ತೀನಿ, ತಿರುವಾಕ್ತೀನಿ. ಸೊ ಫ್ರೆಂಡ್ಸ್, ನಾನು ಇವಾಗ ಇದನ್ನಕ್ಕೆ ನೀರು ಸವರ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಬೇಕಂದವ್ರು ಸವರ್ಕೋಬೋದು, ಬಟ್ ನಾನು ನೀರು ಸವರ್ತಾ ಇಲ್ಲ, ಹಾಗೆ ಮಾಡೋದು. ಇವಾಗ ಏನು ಮಾಡ್ತೀನಿ, ಸುತ್ತ ಪ್ರೆಸ್ ಮಾಡಿ ಎಲ್ಲ ಕಡೆ ಬೇಯಿಸ್ತಾ ಇದ್ದೀನಿ. ಸುತ್ತ ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಅದು ಒಂಥರ ಹಿಟ್ಟು ಹಿಟ್ಟು ಒಂಥರ ಫೀಲಾಗಿ ಹೋಗುತ್ತೆ. ಸೊ ಇವಾಗ ನೋಡಿ ಸುತ್ತ ಎಲ್ಲ ಕಡೆ ಪ್ರೆಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆರಾಮಾಗಿ ತಿನ್ಬೋದು. ಸೊ ತಣ್ಣಗಾದ್ಮೇಲೆ ಗಟ್ಟಿಯಾಗೋಗುತ್ತೆ ಅಂತ ಏನು ಅನಿಸೋದಿಲ್ಲ. ಸ್ವಲ್ಪ ತಣ್ಣಗಾದ್ರೂ ಮಾಡಿ ಇಟ್ಕೊಂಡು ಬೇಕಂದ್ರೂ ಆಮೇಲೆ ತಿನ್ಬೋದು. ಸೊ ಮತ್ತೆ ತಿರುವಾಕ್ತಾ ಇದ್ದೀನಿ ನೋಡಿ, ಇವಾಗ ಆಗಿದೆ. ಸೊ ನೋಡಿ ಫ್ರೆಂಡ್ಸ್, ಇದು ಇವಾಗ ಆಗಿದೆ. ಸೊ ನಾನು ಇದಕ್ಕೆ ತುಪ್ಪ ಸವರ್ತಾ ಇದ್ದೀನಿ. ಮಕ್ಕಳಿಗೆ ನಾನೇನು ಮಾಡ್ತೀನಿ, ತುಪ್ಪ ಸವರ್ಬಿಟ್ಟೆ ಕೊಡೋದು. ಸೊ ಹಾಗಾಗಿ ತುಪ್ಪ ಸವರಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಇಲ್ಲಿ ಕಟ್ ಬಟಾಣಿ ಸಾಂಬಾರಿದೆ. ಸೊ ಬಟಾಣಿ ಸಾಂಬಾರು ಕೊಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್, ತುಂಬ ಈಸಿಯಾಗಿ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ. ಸೊ ಇದ್ರ ಜೊತೆಗೆ ನಾನಿಲ್ಲಿ ಗೋರಿಕಾಯಿ ಪಲ್ಯ, ಸಪ್ಪೆ ಪಲ್ಯ ಮಾಡಿದ್ದೀನಿ. ಸೊ ನೋಡ್ರಲ್ಲ ಫ್ರೆಂಡ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.